ಗಳಲ್ಲಿ ಲಕ್ಷಾಂತರ ನೋವುಗಳಲ್ಲಿ ನೀನುಟ್ಟಿ ಬೆಳೆದೆಯಮ್ಮ ನನ್ನ ತಂಗಿ ಅನಸೂಯ. ಮಲ್ಲೂರು ತಾಲೂಕೋಟಿ ಕಲ್ಲು ಹೋಬಳಿ ಬಾಡ ಹುಣಸೆ ಕೋಟೆ ಮನೆಯಲ್ಲಿ ನೀನುಟ್ಟಿ ಬೆಳೆದೆಯಮ್ಮ ನನ್ನ ತಂಗಿ ಅನಸೂಯ. ಕೋಟಿ ಕೋಟಿ ಬಾಧೆಗಳಲ್ಲಿ ಲಕ್ಷಾಂತರ ನೋವುಗಳಲ್ಲಿ ನೀನುಟ್ಟಿ ಬೆಳೆದೆಯಮ್ಮ ನನ್ನ ತಂಗಿ ಅನಸೂಯ. ಏನು ಮೋಸ ಕಪಟ ಹರಿದ ನಿನಗೆ ಎಳೆತನದ ತಾಳಿ ಬೀರಿ ತನ್ನ ಗಂಡನ ಕೂಡಿ ಕಳಿಸಿದರಮ್ಮ ನನ್ನ ತಂಗಿ ಅನಸೂಯ. ಹದಿನೇಳು ವರ್ಷಕ್ಕೆ ಮುತ್ತೈದೆ ಮಡದಿ ನೀನು, ಹದಿನೆಂಟು ವರ್ಷಕ್ಕೆ ದಿಕ್ಕಿಲ್ಲದ ವಿಧಿಯಾಗಿ ನಿನ್ನ ತವರೂರಿಗೆ ನೀ ಬಂದೆ ಎಮ್ಮ ನನ್ನ ತಂಗಿ ಅನಸೂಯ. ಏನು ಮೋಸ ಕಪಟ ಹರಿದ ನಿನಗೆ ಎಳೆತನದ ತಾಳಿ ಬೀರಿ ತನ್ನ ಗಂಡನ ಕೂಡಿ ಕಳಿಸಿದವಮ್ಮ ನನ್ನ ತಂಗಿ ಅನಸೂಯ.